ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಶ್ಲೋಕ 2. ತನೀಯಾಂಸುಂ ಪಾಂಸುಂ ತವ ಚರಣ ಪಂಕೇರುಹಭವಂ ವಿರಿಂಚಿ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ ವಹತ್ಯೇನಂ ಶೌರಿಃ ಕಥಮಹಿ ಸಹಸ್ರೇಣ ಶಿರಸಾಂ ಹರಃ ಸಂಕ್ಷುತ್ಯೈನಂ ಭಜತಿ ಭಸಿತೋ ದೂಲನ ವಿಧಿಂ. ಭಾವಾರ್ಥ: ಹೇ ಭಗವತಿ, ಸೃಷ್ಟಿಕರ್ತನಾದ ಬ್ರಹ್ಮನು ನಿನ್ನ ಪಾದಪದ್ಮದ ಧೂಳಿನಿಂದ 14 ಲೋಕಗಳನ್ನು ಸೃಷ್ಟಿಸಲು ಸಮರ್ಥನಾದನು. ಸ್ಥಿತಿಕಾರಕನಾದ ಮಹಾವಿಷ್ಣುವು ಸಹಸ್ರ ಹೆಡೆಯುಳ್ಳ ಶೇಷರೂಪದಲ್ಲಿ ಶಕ್ತಿಯ ಪಾದಧೂಳನ್ನು ಧರಿಸಿದ್ದಾನೆ. ಲಯಕಾರಕನಾದ ಮಹಾರುದ್ರನು ಶಕ್ತಿಯ ಪಾದಧೂಳನ್ನು ಚೂರ್ಣವಾಗಿಸಿ ತನ್ನ ಹಣೆಯಲ್ಲಿ ಧರಿಸಿದ್ದಾನೆ. ಹೀಗೆ ತ್ರಿಮೂರ್ತಿಗಳು ಶ್ರೀಚಕ್ರ ಸ್ವರೂಪಿಣಿಯಾದ ದೇವಿಯ ಪಾದಧೂಳಿನ ಅಧೀನದಲ್ಲಿದ್ದಾರೆ. ಸೌಂದರ್ಯ ಲಹರಿಯ ಒಂದೊಂದು ಶ್ಲೋಕಗಳು ಅತ್ಯಂತ ಮಹಿಮೆಯುಳ್ಳಂಥದ್ದು. ಈ ಎರಡನೇ ಶ್ಲೋಕವನ್ನು ಉತ್ತರಾಭಿಮುಖವಾಗಿ ಮಣೆ ಅಥವಾ ಚಾಪಿಯ ಮೇಲೆ ಕುಳಿತು 45 ದಿನಗಳ ಕಾಲ 1001 ಬಾರಿ ಜಪಿಸಬೇಕು. ಕೆಂಪು ಹೂವಿನಿಂದ ಶ್ರೀ ಲಲಿತಾ ತ್ರಿಶತಿಯಿಂದ ಅರ್ಚನೆ ಮಾಡಬೇಕು. ರವೆ ಗಂಜಿಗೆ ಹಾಲು, ಕೊಬ್ಬರಿ ತುರಿ, ಹಲವು ಹಣ್ಣುಗಳನ್ನು ಸೇರಿಸಿ ದೇವರಿಗೆ ನೈವೇದ್ಯ ಮಾಡಬೇಕು. ಇದರಿಂದ ಶತ್ರುಗಳು ಒಳ್ಳೆಯವರನ್ನಾಗಿ ಪರಿವರ್ತನೆಯಾಗಲ್ಪಡುತ್ತಾರೆ ಮತ್ತು ಅವರು ನಮ್ಮ ವಶರಾಗುತ್ತಾರೆ. ಇದರೊಂದಿಗೆ ಈ ಶ್ಲೋಕವನ್ನು ಪಾರಾಯಣ ಮಾಡುವುದರಿಂದ ಸಕಲವೂ ವಶ್ಯವಾಗುತ್ತದೆ ಮತ್ತು ಪ್ರಕೃತಿಯ ಮೇಲೆ ಜಯವಾಗುತ್ತೆಂದು ಪ್ರತೀತಿ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ಯಂತ್ರ ಮತ್ತು ಬೀಜಮಂತ್ರವನ್ನು ಈ ಶ್ಲೋಕದ ಕಡೆಯಲ್ಲಿ ನೀಡಲಾಗಿದೆ. ಧನ್ಯವಾದಗಳು. ಈ ಶ್ಲೋಕಗಳು ನಿಮಗೆ ಇಷ್ಟ ಆದ ಪಕ್ಷದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.